ಕಿರಿಕ್ ಕೀರ್ತಿ ಅವರು ಏಕಾಏಕಿ ಈ ವಿಚಾರವನ್ನ ಕೈಗೆತ್ತಿಕೊಳ್ತಾರೆ. ಅಂದ್ರೆ ನಮಗೆ, ಅಂದ್ರೆ ತಾವು ಜನತೆಗೆ ಒಂದು ರೀತಿ ಆಗತ್ತೆ ಸ್ಪಷ್ಟನೆ ಕೊಡಬೇಕು. ಬಿಗ್ ಬಾಸ್ ಆದ್ಮೇಲಿಂದ ಕಿರಿಕ್ ಕೀರ್ತಿ ಅವರು ಎಲ್ಲೋ ಒಂದಷ್ಟು ವಿಚಾರದಲ್ಲಿ ಗುರುತಿಸ್ಕೊಂಡ್ರು ಬಿಟ್ಟರೆ, who is Kirik Keerthi, ಅವರ ಅಸ್ತಿತ್ವ ಏನು, ಏನು ಮಾಡಿದ್ದಾರೆ, ಏಕಾಏಕಿ ಪ್ರಚಾರ ಪ್ರಿಯತೆಗೆ ಬಂದ್ಬಿಟ್ರ ಕಿರಿಕ್ ಕೀರ್ತಿ?
ಸಿ, ಯೂಟ್ಯೂಬನ್ನ ಡೇಟಾ ಹಾಕೊಂಡು 1 GB 299 rupees ನೋಡ್ತಾ ಇದ್ರಲ್ಲ, ಅವಾಗ ಯೂಟ್ಯೂಬ್ ಚಾನಲ್ ಮಾಡಿದವ್ನು ನಾನು. ಫಸ್ಟ್ ನೆಕ್ಸ್ಟ್ ಅಪ್ ಯೂಟ್ಯೂಬ್ನ ಮೊದಲ ಇಂಡಿಯಾ ನೆಕ್ಸ್ಟ್ ಅಪ್ ನಡೆದಾಗ ಅದನ್ನು ಕರ್ನಾಟಕವನ್ನು ಪ್ರತಿನಿಧಿಸಿದವ್ನು ನಾನು.
ಓಕೆ.
ನನಗೆ ಪ್ರಚಾರದ ಹುಚ್ಚಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಮಾಡ್ಕೊಂಡಿರ್ತಿದ್ದೆ ಯೂಟ್ಯೂಬಲ್ಲಿ.
ಹ್ಮ್ ಹ್ಮ್
ನಾನು ಯೂಟ್ಯೂಬ್ ಬೇಡ ಅಂತ ಬಿಟ್ಟಿದ್ದವನು, ನನ್ನ ಹತ್ರ ಅವಶ್ಯಕತೆ ಇಲ್ಲ, ಬೇಡ, ಆರಾಮಾಗಿ ಬೇರೆ ನಾನು ಟೆಲಿವಿಷನ್ ಶೋಸ್ ಹೋಸ್ಟ್ ಮಾಡ್ತಾ ಇದ್ದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನನ್ನದೇ ಸ್ವಂತ ಚಾನೆಲ್, ಬೇರೆ ನ್ಯೂಸ್ ಚಾನೆಲ್ ಥರ ಇನ್ನೊಂದು ಸೆಟಪ್ ಮಾಡ್ಕೊಂಡು ಅದರಲ್ಲಿ ಅದನ್ನೊಂದಿಷ್ಟು ರೆಡಿ ಮಾಡ್ಕೋತಾ ಇದ್ದೆ.
ಹ್ಮ್ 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 ಹ್ಮ್
ನಾನು ಅಲ್ಲೆಲ್ಲೋ ಇದ್ದೆ, ನನಗೆ ಅವಶ್ಯಕತೆ ಇರಲಿಲ್ಲ. ನೀವು ಗಮನಿಸಿದ್ರೆ ಹೋದ್ಸಲ ನಾನು ಮಾತಾಡಿದಾಗ ನಾನು ಕಿರಿಕ್ ಕೀರ್ತಿ ಪೇಜಲ್ಲಿ ಮಾತಾಡಿಲ್ಲ, ನಾನು ಬೇರೆ ಇನ್ನೊಂದು ಚಾನಲಲ್ಲಿ ಮಾತಾಡಿದ್ದೆ.
ಹೌದು.
ನಾನು ವರ್ಕ್ ಮಾಡ್ತಿದ್ದೆ ಅಂತ ಇನ್ನೊಂದು ಚಾನಲಲ್ಲಿ ಮಾತಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಹೋದ್ಸಲ ಒಂದಿಷ್ಟು ನೆಗೆಟಿವಿಟಿ ಬಂದಾಗ ಚಾನಲ್ ಹೊಡೆತ ಬೀಳುತ್ತೆ ಅಂತ ನಂಗೆ ಅನ್ನಿಸ್ತು.
ಓಕೆ.
ಅದಕ್ಕೆ ನೀನು ಈ ಸತಿ ಏನನ್ನು ಮಾಡಿದೆ, ಬೇಡ, ಏಟ್ ತಿಂದ್ರೆ ನಾನೇ ತಿಂತೀನಿ, ಒಳ್ಳೇದಾದ್ರೆ ನನಗೆ ಆಗಲಿ, ಬಟ್ ನನ್ನ ಧ್ವನಿ ಈ ಸಲ ನನ್ನ ಚಾನಲಲ್ಲಿ ಎತ್ತೀನಿ ಅಂತ.
ಹ್ಮ್ ಹ್ಮ್ ಓಕೆ ಓಕೆ.